ಕಲೆ ಎನ್ನುವುದು ಯಾರ ಸ್ವತ್ತು ಅಲ್ಲ, ಇನ್ನು ಪ್ರತಿಭೆಗೆ ವಯಸ್ಸಿನ ಮಿತಿಯೂ ಕೂಡ ಇಲ್ಲ. ದೊಡ್ಡ ದೊಡ್ಡ ವಿಜ್ಞಾನಿಗಳು, ಸಂಶೋಧಕರು ಚಿಕ್ಕವರಿದ್ದಾಗಲೇ ಅವರು ಒಂದಿಷ್ಟು ಕನಸುಗಳನ್ನ ಕಟ್ಕೊಂಡಿದ್ರು. ಆ ಕನಸುಗಳು ಅವರು ದೊಡ್ಡವರಾದ ನಂತರ ಅವು ಸಾಕಾರಗೊಂಡವು. ಅದೇ ರೀತಿ ಡಾಕ್ಟರ್ ಅಬ್ದುಲ್ ಕಲಾಂ ಅವರು, ಸರ್ CV Raman ಸೇರಿ ಬಹಳಷ್ಟು ವಿಜ್ಞಾನಿಗಳು ಕೂಡ ತಾವು ಚಿಕ್ಕವರಿದ್ದಾಗಲೇ ತಾವೊಬ್ಬ ದೊಡ್ಡ ವಿಜ್ಞಾನಿ ಆಗ್ಬೇಕು ಅಂತೇಳಿ ಏನೋ ಕನಸನ್ನ ಕಟ್ಕೊಂಡಿದ್ರು. ಆ ಕನಸುಗಳು ಈಡೇರೋ ತನಕ ಅವರು ಬೆನ್ನತ್ತಿ ಹೋದ್ರು, ಶ್ರಮ ಪಟ್ರು. ಆ ಒಂದು ಇದರಲ್ಲಿ ಪಯಣದಲ್ಲಿ ಅವರು ಸಕ್ಸಸ್ ಅನ್ನ ಕಂಡ್ರು. ಆ ಸಾಲಿನಲ್ಲೇ ಇದೀಗ ನಮ್ಮ ಬೆಳಗಾವಿಯ ಒಬ್ಬ ಯುವ ವಿಜ್ಞಾನಿ ಅಂತಾನೆ ಕರೆಸಿಕೊಳ್ಳುವಂತ ವಿದ್ಯಾರ್ಥಿ ನನ್ನ ಜೊತೆ ಇದ್ದಾರೆ. ಆತನೇ ಅಶ್ವಜಿತ್ ಛಲವಾದಿ ಎನ್ನುವಂತ ವಿದ್ಯಾರ್ಥಿ. ಆತ ಹಲವು ವಿಧಾನಗಳನ್ನ ಇದೀಗ ಕಂಡು ಹಿಡಿದಿದ್ದಾನೆ. ಆತ ತಾವು ನೋಡ್ಬೋದು, ಇಲ್ಲಿ ಒಂದು ಏನು ಹೊರಗೆ ಒಣಗಿ ಹಾಕಿರುವಂತ ಬಟ್ಟೆಗಳನ್ನ ಮಳೆಯಿಂದ ಹೇಗೆ ರಕ್ಷಿಸಬಹುದು ಎನ್ನುವಂತ ಒಂದು ಪ್ರೊಜೆಕ್ಟರ್ ಅನ್ನ ರೆಡಿ ಮಾಡಿದ್ದಾನೆ. ನಾನಿದೀಗ ಅದನ್ನ ತೋರಿಸ್ತಾ ಇದ್ದೀನಿ ತಮಗೆ. ತಾವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಆತ ಏನು ಈ ಒಂದು ಈ ಪ್ರೊಜೆಕ್ಟರ್ನ ರೆಡಿ ಮಾಡಿದ್ದಾನೆ. ಈ ಮೂಲಕ ಈ ಮಳೆ ಬಂದಾಗ ಅದು ತನ್ನಿಂದ ತಾನೇ ಆಟೋಮೆಟಿಕ್ ಆಗಿ ಅದು ಒಳಗೆ ಹೋಗ್ತದೆ. ಈ ರೀತಿಯಾದಂತ ಒಂದು ಮಾಡೆಲ್ ಅನ್ನ ಕಂಡುಹಿಡಿದಿದ್ದಾನೆ. ಆತನ ಈಗ ನನ್ನ ಜೊತೆ ಇದ್ದಾನೆ ಅಶ್ವಜಿತ್, ಈಗ ನನ್ನ ಜೊತೆ ಇದ್ದಾನೆ. ಆತನೇ ಎಕ್ಸ್ಪ್ಲೈನ್ ಮಾಡ್ತಾನೆ. ಆತನ ಬಾಯಿಂದಲೇ ಕೇಳೋಣ ಏನೇನ್ ಕಂಡು ಹಿಡಿದಿದ್ದಾನೆ, ಅವು ಯಾವ ರೀತಿ ಏನು ಉಪಯೋಗ ಬರ್ತವೆ ಅಂತೇಳಿ ಆತನ ಬಾಯಿಂದಲೇ ಇದೀಗ ನಾನು ಕೇಳ್ತೀನಿ. ಅಶ್ವಜಿತ್, ಈಗ ಈ ಒಂದು ಇದನ್ನ ಕಂಡು ಹಿಡಿದಿದ್ಯಾ, ಇದು ಯಾವ ರೀತಿ ಕಂಡು ಹಿಡಿದಿದ್ಯಾ ಮತ್ತೆ ಯಾವ ರೀತಿ ಇದು ಉಪಯೋಗ ಆಗ್ತದೆ, ಯಾವ ರೀತಿ ಕೆಲಸ ಮಾಡ್ತದೆ?
ಸರ್, ಇದ್ರ ಹೆಸರು ಮಳೆಯಿಂದ ಒಣ ಹಾಕಿರೋ ಬಟ್ಟೆಗಳ ರಕ್ಷಣೆ. ಈಗ ನಾವು ಎಲ್ಲಾರ ಊರಿಗೆ ಹೋಗುವಾಗ ಅಥವಾ ಮಳೆ ಹೊರಗೆ ಒಣ ಹಾಕ್ತಿರಲ್ಲ ಬಟ್ಟೆ, ಅದು ಮಳೆಯಿಂದ ಹಸಿ ಆಗ್ತೈತ್ರಿ. ಆ ಹಸಿ ಆಗ್ಬಾರ್ದು ಅಂತ ಇದೊಂದು ಕಂಡು ಹಿಡಿದಿದ್ದೇನೆ. ಈಗ ಇದ್ರ ಮೇಲೆ ಮಳೆ ಬೀಳಿದಾಗ ಇಲ್ಲಿ ಮಳೆ ಹನಿಗಳು ಇದ್ರ ಒಳಗೆ ಸೇರುತ್ತೆ. ಆ ಸೇರಿದಾಗ ಇದರಲ್ಲಿ ಮಳೆ ಏನ್ ಪ್ರೆಷರ್, ಅದೇನ್ ಪ್ರೆಷರ್ ಇರುತ್ತಲ್ಲ, ಇದ್ರ ಮೇಲೆ ಬಿದ್ದಾಗ ಇದು ಒಳಗೆ ಹೋಗ್ತೈತ್ರಿ. ಅಂತ ಮತ್ತ್ ಬಿಸಿಲು ಬಿದ್ರೆ ಇದು ಬ್ಲ್ಯಾಕ್ ಶೀಟ್ ಐತಲ್ಲ, ಇದು ಬಿಸಿಲನ್ನ ಹೀರ್ಕೊಂಡು ಆ ಒಳಗೇನ್ ಸ್ಪಾರ್ಕ್ ಕ್ರಿಯೇಟ್ ಇರುತ್ತಲ್ಲ ಅದನ್ನ ಬಿಡಿಸತ್ರಿ. ಅದು ಬಿಡ್ಸೋಣ ಅದು ಆಟೋಮೆಟಿಕ್ ಹೊರಗೆ ಬಂದಿರುತ್ತೆ.
ಏನೇನ್ ಬಳಕೆ ಮಾಡಿದ್ಯಾ ಇದನ್ನ ಕಂಡುಹಿಡಿಯೋದಕ್ಕೆ ಏನೇನ್ ಬಳಸಿದ್ಯಾ ಮತ್ತೆ ಎಷ್ಟು ಖರ್ಚು ಬಂದಿದೆ ಅದಕ್ಕೆ?
ಇದನ್ನ ಒಂದು ಬ್ಯಾಟ್ರಿ ಯೂಸ್ ಮಾಡೇನ್ರಿ. 3 ವೋಲ್ಟ್ ಒಂದು ಬ್ಯಾಟ್ರಿ ಐತ್ರಿ. ಮತ್ತು ಇದೊಂದು ಪ್ಲೇಟ್ ಇದೆ, ಇದನ್ನ ನಾನು ಮನೆಯಲ್ಲಿ ತಯಾರು ಮಾಡೇನ್ರಿ. ಮತ್ತು ಇದೊಂದು ಮೋಟ್ರ್
ಇದನ್ನ ನೀನು ದೊಡ್ಡ ಮಟ್ಟದಲ್ಲಿ ಮಾಡ್ಬೋದಾ?
ಮಾಡ್ಬೋದು ಸರ್.
ಅಂದ್ರೆ ದೊಡ್ಡ ಮನೆಯಲ್ಲಿ ಇದನ್ನ ಪ್ರಾಕ್ಟಿಕಲ್ ಆಗಿ ಮಾಡಿ, ಯಾಕಂದ್ರೆ ಈಗ ಮಳೆಗಾಲ ಇದೆ, ಮಳೆಗಾಲದಲ್ಲಿ ಅದಕ್ಕೆ ಹೊರಗಡೆ ಮಾಡಿ ಅದನ್ನ ಏನಾದ್ರು ಪ್ಲಾನ್ ಇದೆಯಾ?
ಇದೇ ಸರ್, ಟ್ರೈ ಮಾಡ್ತಾ ಇದ್ದೀನಿ.
ಹಾ
ಇದನ್ನ ಹೊರಗಂತರೂ ಮಾಡಬಹುದು ಇದನ್ನು.
ಹಾ, ಅದಕ್ಕೇನು ಪ್ಲಾನ್ ಮಾಡ್ಕೊಂಡಿದ್ಯಾ ಏನಾದ್ರು? ಓಕೆ. ಈಗ ಮತ್ತೊಂದು ಇಲ್ಲಿ ಏನು ಗ್ಲೂ ಗನ್ ಅಂತೇಳಿ ಬಳಕೆ ಮಾಡಿದ್ದಾನೆ. ನಿರುಪಯುಕ್ತ ವಸ್ತುಗಳನ್ನ ಬಳಸ್ಕೊಂಡು, ಮನೆಯಲ್ಲಿ ಇದ್ದಂತ ನಿರುಪಯುಕ್ತ ವಸ್ತುಗಳನ್ನ ಬಳಸ್ಕೊಂಡು ಒಂದು ಗ್ಲೂ ಗನ್ ಅನ್ನ ಈತ ಕಂಡುಹಿಡಿದಿದ್ದಾನೆ. ಅದ್ರ ಬಗ್ಗೆನೂ ಕೂಡ ಆತನೇ ಎಕ್ಸ್ಪ್ಲೇನ್ ಮಾಡ್ತಾನೆ.
ಇದು ಹಿಂಗೆ ಬಾದಾಗಿರೋ ಒಂದು ಗ್ಲೂ ಗನ್ ರೀ. ಇದನ್ನ ನಾವು ಈಗ ನಮ್ಮ ಹತ್ರ ಟ್ರಾನ್ಸ್ಫಾರ್ಮರ್ ಇರ್ತಾರಲ್ಲ, ಅದ್ರ ಒಳಗಿರೋ ಕಾಪರ್ ವೈರ್ ವೈಂಡಿಂಗ್ ಅನ್ನ ತೆಗೆದು ಇದ್ರ ಮೇಲೆ ಹಾಕಿ ಸುತ್ತಿದ್ದೇನೆ. ಆ ಸುತ್ತಿದಾಗ ಮೊದಲನೇದು ಅಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ ತಯಾರಾಗ್ತೈತ್ರಿ. ಅಂಡ್ ನೆಕ್ಸ್ಟ್ ಇದು ಕರೆಂಟ್ ಕೊಟ್ಟಾಗ ಮ್ಯಾಗ್ನೆಟಿಕ್ ಫೀಲ್ಡ್ ಮತ್ತು ಇದು ಬಿಸಿ ಆಗ್ತದೆ ರೀ. ಆ ಬಿಸಿಯಿಂದ ಇದ್ರ ಏನು ಇದು ಕೆಬ್ಬಣ ಐತ್ರಲ್ಲ, ಅದ್ರ ಜೊತೆ ಇದು ಬಿಸಿ ಆದಾಗ ಇದು ಗ್ಲೂಗನ್ ಇಲ್ಲಿ ಕರಿಗೆ ಹೊರಗೆ ಬರುತ್ತೆ. ಇದು ಸೇಮ್ ಪ್ರೊಸೀಜರ್ ರೀ. ಅದ್ರ ಇದಕ್ಕೇನು ಇದು ಕೆಬ್ಬಣ ಐತ್ರಲ್ಲ, ಯಾವುದೇ ರೀತಿ ಪ್ಲಾಸ್ಟಿಕ್ ಕಟ್ ಆದ್ರೂ ಇದರಿಂದ ಜೋಡಿಸ್ಬೋದು. ಮತ್ತೇನು ಇದ್ರ ಪ್ಲೇನು ಇದ್ರಲ್ಲೇ ಮಾಡ್ಬೋದು ರೀ. ಪ್ರೊಡ್ಯೂಸರ್.
ಇದೀಗ ಈ ಒಂದು ಲೋ ಬಜೆಟ್ ಪ್ರಾಜೆಕ್ಟರ್ನು ಕೂಡ ಕಂಡುಹಿಡಿದಿದ್ಯಾ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಪ್ಪಿ, ಮತ್ತೆ ಏನೇನು ಬಳಕೆನ ಮಾಡಿದ್ಯಾ ಅದನ್ನ ತಯಾರಿಸೋದಕ್ಕೆ,
ನಾನು ಮೊದಲನೇದಾಗಿ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಅನ್ನು ಬಳಕೆ ಮಾಡಿದ್ದೇನೆ, ಮತ್ತೊಂದು ಮೊಬೈಲ್ ಸ್ಟ್ಯಾಂಡ್.
ಇದು ಹೇಗೆ ಕೆಲಸ ಮಾಡುತ್ತೆ ಅಂತ.
ಇದ್ರ ಏನಿಲ್ಲ, ಸಿಂಪಲ್. ಇಲ್ಲಿ ಹಿಂದ್ಗಡೆ ಒಂದು ಡಬ್ಬೆ ಇದನ್ನ ಓಪನ್ ಮಾಡಬಹುದು. ಇಲ್ಲಿ ಮೊಬೈಲ್ ಸ್ಟ್ಯಾಂಡ್, ಮೊಬೈಲ್ ಸ್ಟ್ಯಾಂಡ್ ಇದೆಯಲ್ಲ, ಇಲ್ಲಿ ಮೊಬೈಲ್ ಅನ್ನ ಹಾಕಿದ್ರೆ ಅದನ್ನ ನಾವು ಅಡ್ಜಸ್ಟ್ ಮಾಡ್ಬೇಕು. ಇಲ್ಲಿ ನಾವು ಎಷ್ಟು ದೊಡ್ಡ ಸ್ಕ್ರೀನ್ ಬೇಕಲ್ಲ ಅಷ್ಟು ದೊಡ್ಡ ಸ್ಕ್ರೀನ್ ಅಲ್ಲಿ ಅಡ್ಜಸ್ಟ್ ಮಾಡಿ ಇದನ್ನ ನಾವು ಮನೆ ಮೇಲಿನ ಗೋಡೆ ಅಥವಾ ಈಗ ಬಾಜುಕಿನ ಗೋಡೆಯಲ್ಲಿ ಬಿಡ್ಬೋದು. ಇದನ್ನ ದೊಡ್ಡ ಸ್ಕ್ರೀನ್ ಮೇಲೆ
ದೊಡ್ಡ ಸ್ಕ್ರೀನ್ ಮೇಲೆ ನಿಮ್ಮ ಮೊಬೈಲ್ನಲ್ಲಿ, ಅಂದ್ರೆ ಟಿವಿಗಿಂತನೂ ದೊಡ್ಡದು ಬರೋದೇ ಬರುತ್ತೆ.
ದೊಡ್ಡದು ಬರುತ್ತೆ. ಹೌದು,
ಇದು ಕತ್ಲು ಏನು ಹೇಗೆ ಯಾವ ಏನೇನು ಮಾಡಬೇಕು, ಕತ್ಲು ಇರ್ಬೇಕಾ ರೂಮ್ನಲ್ಲಿ ಪೂರ್ತಿಯಾಗಿ?
ಇದು ಕತ್ತಲಿರ್ಬೇಕು ಮತ್ತು ಲೈಟ್ ಎಲ್ಲ, ಲೈಟ್ ಎಲ್ಲ ಆಫ್ ಇರ್ಬೇಕು.
ಓಕೆ ಓಕೆ. ಅದರ ಜೊತೆಗೆ ಇದೀಗ ಏನು ಈ ಒಂದು ಬೆಳಕಿನ ಕಿರಣಗಳ ಮೂಲಕ ಶಬ್ದ ಪ್ರಸರಣವನ್ನು ಕೂಡ ಕಂಡುಹಿಡಿದಿದ್ದಾರೆ. ಅದನ್ನು ಯಾವ ರೀತಿ ಬಳಕೆ ಆಗುತ್ತೆ ಅಪ್ಪಿ, ಅದನ್ನು ಯಾವ ರೀತಿ ತಯಾರಿಸಿದ್ಯಾ?
ಆ ಬೆಳಕಿನ ಮೂಲಕ ಶಬ್ದ ಪ್ರಸಾರಣ. ಇಲ್ಲಿ ಬೆಳಕು ಇದೇನ್ ಬ್ಲಿಂಕ್ ಆಗ್ತದೆ ಲೈಟ್, ಅದು ಸೋಲಾರ್ ಪ್ಲೇಟ್ ಮೇಲೆ ಬಿದ್ದಾಗ ಮೊದಲನೇದಾಗಿ ಇದು ಲೈಟ್ ಎಲ್ಲಿ ಕನೆಕ್ಷನ್ ಅಂದ್ರೆ ಇದು ಎಂಪ್ಲಿಫೈರ್ಗೆ. ಈ ಎಂಪ್ಲಿಫೈರ್ ಅಂದ್ರೆ ಡೈರೆಕ್ಟ್ ಸ್ಪೀಕರ್ ಏನ್ ಕೊಡ್ತೇವಲ್ಲ ಅದನ್ನ ಲೈಟಿಗೆ ಕೊಟ್ಟಿದ್ದೇನೆ. ಮತ್ತು ಇದೊಂದು ಸಿಂಪಲ್ ಸೋಲಾರ್ ಪ್ಲೇಟ್ ಇದೆ, ಅದನ್ನ ಬಿದ್ದಾಗ ಇದು ಶಬ್ದ ಅದೇನ್ ಕಂಪನಿಗಳು ಇದಕ್ಕೆ ಹೊಡೆದಾಗ ಇದು ಶಬ್ದ ಉತ್ಪತ್ತಿ ಮಾಡ್ತದೆ.
ಈಗ ಅಲ್ಲ, ಏನ್ ಇದರಿಂದ ಏನು ಉಪಯೋಗ ಅಂತೇಳಿ
ಇದರಿಂದ ನಾವು ಈ ಲೈಟ್ ಮನೇಲಿ ಟ್ಯೂಬ್ ಲೈಟ್ ಇದೆಯಲ್ಲ, ಆ ಟ್ಯೂಬ್ ಲೈಟ್ ಅಲ್ಲಿ ನಾವು ಇದನ್ನ ಹಚ್ಚಿ ನಾವು ಏರ್ಬೊಟ್ಟು ಕಿವಿಯಲ್ಲಿ ಹಾಕೋ ಏರ್ಬೊಟ್ಟು ಅವೆಲ್ಲ ಹಾಕೊಂಡು ಇದನ್ನ ಶಬ್ದ ಅಲ್ಲಿ ಆ ಲೈಟಿಗೆ ಡೈರೆಕ್ಟ್ ಬ್ಲೂಟೂತ್ ಕನೆಕ್ಟ್ ಮಾಡಿ ಆ ಹಾಡನ್ನ ಕೇಳ್ಬೋದು.
ಕಡೆ. ಹಾ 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 ಹಾ
ಇದರಿಂದ ಮತ್ತೆ ನಾವು ಇದನ್ನ ಲೋ ಬಜೆಟ್ ಅಲ್ಲಿ ಯೂಸ್ ಮಾಡ್ಬೋದು.
ಎಷ್ಟು ಖರ್ಚು ಮಾಡಿದ್ಯಾ ಅಪ್ಪಿ ಇದಕ್ಕೆ?
ಇದನ್ನ ಟೋಟಲ್ ಸೋಲಾರ್ ಪ್ಲೇಟ್ ಒಂದು 1500, ಈ ಎಂಪ್ಲಿಫೈರ್ ಒಂದು 700 ಬರುತ್ತೆ.
ಹಾ
ನಾವು ಇಲ್ಲಿ ಸಣ್ಣ ಏನಾದ್ರೆ ಇಂಥವು ಏನಾದ್ರು ಇದ್ರು ಯೂಸ್ ಮಾಡ್ಬೋದು.
ಓಕೆ okay ಅಪ್ಪಿ.
ಮತ್ತೆ ನೆಕ್ಸ್ಟ್ ಒಂದು LED light,
ಮತ್ತೆ ಈಗ ಏನು ಲೋ ಬಜೆಟ್ ಏನು Hand ಗ್ರೈಂಡರ್ನು ಕೂಡ ಕಂಡುಹಿಡಿದಿದ್ಯಾ, ಇದ್ರದ್ದು ಏನು ಉಪಯೋಗ ಆಗುತ್ತೆ ಮತ್ತು ಇದಕ್ಕೆ ಎಷ್ಟು ಖರ್ಚು ಮಾಡಿದ್ಯಾ?
hand grinder. ಇದಕ್ಕೆ ನಾನು ಆಲ್ಮೋಸ್ಟ್ ಇಲ್ಲಿ ಫಸ್ಟ್ ನಾವು ಒಂದು ಮೋಟ್ರು 300, ಮತ್ತು ಇದು ಬ್ಲೇಡ್ ಒಂದು 100 ರೂಪಾಯಿ ತಗೊ ಬಂದಿದ್ದೆ.
ಕೈಯಾಗ ಹಿಡ್ಕೊ ಆ ಕಡೆ. ಹಾ
ಇಲ್ಲ ಅದ್ರ ವೈಂಡಿಂಗ್ ಎಲ್ಲ ಚೇಂಜ್ ಮಾಡಬೇಕು.
ಹಾ ಹಾ ಅದು ಹೇಗೆ ಕೆಲಸ ಮಾಡುತ್ತೆ ಅಪ್ಪ ಇದು? ಅದನ್ನು ಯೂಸ್ ಮಾಡೋದನ್ನ
ಇದನ್ನ ಆನ್ ಮಾಡ್ಬೇಕಾದ್ರೆ
ಈ ಕಡೆ.
ಫಸ್ಟ್ ನಾವು ಏನಾದ್ರು ಒಂದು ಮೆಟಲ್ ತಗೋತೀವಿ, ಇದನ್ನ ಆನ್ ಮಾಡಿದ್ರೆ ಮುಗೀತು. ಇದನ್ನ ಈ ತರ ಯೂಸ್ ಮಾಡಬಹುದು.
ಕಬ್ಬಿಣವನ್ನು ಕೂಡ ಇದು ಕರೀತಾರೆ.
ಕಬ್ಬಿಣ ಹುಳಿ ಮತ್ತೆ
ಏನೇನ್ ಕಟ್ ಮಾಡ್ಬೋದು ಅದರಲ್ಲಿ?
ಇದರಿಂದ ಕಬ್ಬಿಣದ ಎಲ್ಲಾ ವಸ್ತುಗಳು, ಸ್ಟೀಲು ಇವೆಲ್ಲ ಕಟ್ ಮಾಡ್ಬೋದು ಇದರಲ್ಲಿ. ಮತ್ತೆ ಇದರಲ್ಲಿ ನಾವು ಬ್ಲೇಡ್ ಚೇಂಜ್ ಮಾಡಿದ್ರೆ ಇದರ ಸ್ಮೂತಿಂಗ್ ಇದನ್ನ ಪಾಲಿಶ್ ಮಾಡ್ತಾರಲ್ಲ ಅವು ಇದ್ರಲ್ಲಿ ಏನೊಂದು ಚಾಕುನು ಶಾರ್ಪ್ ಆಗುತ್ತೆ.
ಏನೇನ್ ಬಳಕೆ ಮಾಡಿದ್ಯಾ ಅದಕ್ಕೆ? ಚಾಕು.
ಇದು ಚಾಕು ಅಂತ ತಿಳ್ಕೊಂಡ್ರೆ ಇದು ನೋಡಿ, ಇದು ಶಾರ್ಪ್ ಆಗುತ್ತೆ. ಮತ್ ನೆಕ್ಸ್ಟ್ ಇದು ಬ್ಯಾಟ್ರಿ ಮೇಲೆ ಆನ್ ಮಾಡ್ಬೋದು, 12 ವೋಲ್ಟ್ ಬ್ಯಾಟ್ರಿ ಮೇಲೆ. ಮತ್ತೆ ಇದು ನಾನು ಅಡ್ಯಾಪ್ಟರ್ ಮೇಲೆ ಆನ್ ಮಾಡಿದ್ದೇನೆ. ಇದು ನಮ್ಗೆ ಈ ಟೋಟಲ್ ನಮಗೆ 500 ರುಪೀಸ್ ಬಂದಿದೆ.
ಎಷ್ಟು ಖರ್ಚು ಮಾಡಿದ್ಯಾ? ಹೀಗೆ ಹಲವು ವಿಧಾನಗಳನ್ನ, ಪ್ರೊಜೆಕ್ಟರ್ಗಳನ್ನ ಕಂಡುಹಿಡಿದಿರುವಂತ ಅಶ್ವಜಿತ್ ಏನು ಇಷ್ಟೊಂದು ಒಳ್ಳೆಯ ಸಾಧನೆಯನ್ನ ಮಾಡ್ತಾ ಇದ್ದಾನೆ. ಇನ್ನೊಂದು ಖುಷಿಯ ವಿಚಾರ ಅಂತಂದ್ರೆ, ಆತನನ್ನ ಶಾಲೆಯಲ್ಲಿ ಅವನ ಸ್ನೇಹಿತರು ಕರೆಯುವಂಥದ್ದು ಆತನನ್ನ ಸೈಂಟಿಸ್ಟ್ ಅಂತಾನೆ ಕರೀತಾರಂತೆ. ಏನು Chota Scientist ಅಂತಾನೆ ಆತನನ್ನ ಕರೀತಾರಂತೆ. ಏನು ಅದ್ರ ಬಗ್ಗೆ ನಿಂಗೆ ಏನ್ ಅನ್ಸುತ್ತೆ ಪೆ?
ಆ ಕರೆಯಿಂದ ನಾವು ಏನೇನು ಇವೆಲ್ಲ ಮಾಡ್ತೀವಲ್ಲ ಅದನ್ನ ಇಟ್ಕೊಂಡು ಅವ್ರು ಕರಿತಾರಂತ ನಮ್ಗೆ ಅನ್ಸುತ್ತೆ. ಆದರೂ ನಮ್ಮ ಫ್ರೆಂಡ್ಸ್ ಆ ಥರ ಕರಿತಾರೆ ಅಂತ ನಮ್ಗೆ ಒಂಥರ ಖುಷಿ ಆಗುತ್ತೆ.
ಅಪ್ಪ, ಈಗ ಈ ಒಂದು ಆಲೋಚನೆ ಯಾವಾಗ ಬಂತು? ಈ ಎಲ್ಲ ಕಂಡು ಹಿಡಿಬೇಕು, ಇಂಥವೆಲ್ಲ ಮಾಡಬೇಕು ಅಂತೇಳಿ ನಿನಗೆ ಯಾವಾಗ ಯೋಚನೆ ಆಗಿ ಬಂತು? ಮತ್ತು ಮನೆಯಲ್ಲಿ ಯಾವ ರೀತಿ ವಾತಾವರಣ ಇದೆ ನಿನಗೆ?
ನಾನು ಎಲ್ಲರೇ ನಂಗೆ ಯೋಚನೆ ಬಂದಿದ್ದು, ಎಲ್ಲರ ಹೊರಗೆ ಹೋಗ್ತಿದ್ದೆ ಅಥವಾ ನಮ್ಮ ಏನಾದರೂ ರಿಪೇರಿ ಮಾಡ್ಸೋಕೆ ಅಂಗಡಿಗೆ ಹೋದರೆ ಅವರೆಲ್ಲ ಏನು ರಿಪೇರಿ ಮಾಡ್ತಿದ್ರಲ್ಲ, ಅದು ಯಾವ್ಯಾವ ಟೈಪ್ ಮಾಡ್ತಾರಂತ ನಂಗದು ತಿಳಿಲಿಲ್ಲ. ನಾನು ಮನೇಲಿ ಬಂದು ನಾನು ರಿಪೇರಿ ಮಾಡಕ್ಕೆ ಟ್ರೈ ಮಾಡಿದಾಗ ಅದ್ರಲ್ಲಿ ಯಾವ ರೀತಿ ಸರ್ಕಿಟ್ಸ್ ಏನಿರುತ್ತಲ್ಲ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಈ ರೀತಿ ಎಲ್ಲ ಮಾಡಕ್ಕೆ ನಂಗೆ ಅವಕಾಶ.
ಮುಂದೆ ಅಪ್ಪಿ, ಮುಂದೆ ಈಗ ಇಷ್ಟೆಲ್ಲ ಮಾಡ್ತಾ ಇದೀಯಾ, ಈಗ SSLC ಇದೆಯಾ, ಮುಂದೆ ಏನು ಭವಿಷ್ಯದ ಬಗ್ಗೆ ಗುರಿಯನ್ನ ಇಟ್ಕೊಂಡಿದ್ಯಾ, ಮುಂದೆ ಏನ್ ಕಂಡುಹಿಡಿಬೇಕಂತೇಳಿ ಒಂದು ಕನಸನ್ನ ಕಟ್ಕೊಂಡಿದ್ಯಾ ಅಪ್ಪಿ?
ಈಗ ರೈತರು ಬೋರ್ ಹೊಡಿತಾರೆ ನೆಲದಲ್ಲಿ, 70-80 ಸಾವಿರ ರೂಪಾಯಿ ಹಾಕಿ ಬೋರ್ ಹೊಡಿತಾರೆ. ಆದರೆ ಆ ಬೋರ್ ಒಂದು ಕೆಲವೊಂದು ಕಾರಣದಿಂದ ಅಲ್ಲೇ ಕೆಳಗೆ ಸಿಕ್ಕೊಂಡ್ಬಿಡ್ತೈತ್ರಿ ಮೋಟ್ರು. ಅದ್ರ ದಾರ ಮತ್ತು ಪೈಪ್ ಎಲ್ಲ ಕಟ್ಟಾಗಿ ಬಂದ್ಬಿಡತ್ತೆ. ಅದು ದಾರ ಎಲ್ಲ ಕೊಳೆತು ಬಂದಾಗ ಆ ಮೋಟ್ರು ಅಲ್ಲೇ ಉಳಿಯುತ್ತೆ. ಆ ರೈತ ಕೆಲವೊಬ್ರು ರೈತರಿಗೆ ಎಲ್ಲಿ ನೀರು ಸಿಗಲ್ಲ. ಮೊದಲು ತೆಗಿಯೋಕೆ ಇನ್ನೂವರೆಗೂ ಯಾವುದೇ ಯಂತ್ರನ ತಯಾರು ಮಾಡಿಲ್ಲ. ಅದು ಯಂತ್ರನ ನಾನು ತಯಾರು ಮಾಡೋದು ನನ್ನ ಗುರಿ.
ಓಹೋ. ಅಪ್ಪ ಅಮ್ಮ ಯಾವ ರೀತಿ ನಿನಗೆ ಪ್ರೋತ್ಸಾಹ ಮಾಡ್ತಾರೆ? ಶಾಲೆಯಲ್ಲಿ ಶಿಕ್ಷಕರು ಯಾವ ರೀತಿ ನಿನಗೆ ಪ್ರೋತ್ಸಾಹವನ್ನು ಮಾಡ್ತಿದ್ದಾರೆ ಅಪ್ಪಿ?
ನಮ್ಮ ಶಾಲೆಯಲ್ಲಿ ಶಿಕ್ಷಕರಂತೂ ನಮ್ಗೆ ಪ್ರೋತ್ಸಾಹ ಮಾಡ್ತಿದ್ರು. ಮತ್ತು ಅಪ್ಪ ಅಮ್ಮ ಅಂತೂ ಅವರು ಪ್ರೋತ್ಸಾಹ ಕೊಡ್ತಾರೆ ನಮಗೆ. ಏನೂ ಬೇಕಾದರೂ ನಮ್ಗೆ ಮೊದಲು ನಮ್ಮ ಸ್ಕೂಲಲ್ಲಿ ಏನಾದರೂ ಮಾಡ್ತಿದ್ರೆ ಅಲ್ಲಿ ನಮ್ಮ ಸ್ಕೂಲಲ್ಲಿ ನಮ್ಮ ಟೀಚರೆಲ್ಲ ಮಾಡ್ಕೊಡ್ತಿದ್ರು, ಅವರು ಎಲ್ಲ ಹೇಳ್ತಿದ್ರು ಯಾವ ರೀತಿ ಮಾಡ್ಬೇಕಂತ. ಮತ್ತು ಈಗ ನಮ್ಮ ಮನೆಯಲ್ಲಿ ಕೂಡ ಏನೂ ಬೇಕಾದರೂ ಎಲ್ಲ ಅವರು ಹೆಲ್ಪ್ ಮಾಡ್ತಿದ್ದಾರೆ.
ಇದೀಗ ಈ ಏನು Chota Scientist ಅಶ್ವಜಿತ್ ಅವರ ತಾಯಿಯವರು ಕೂಡ ನನ್ನ ಜೊತೆ ಇದ್ದಾರೆ, ಅವ್ರನ್ನೂ ಮಾತನಾಡಿಸ್ತೀನಿ. ಮೇಡಮ್, ತಮ್ಮ ಮಗನ ಬಗ್ಗೆ ಅವರ ಸ್ನೇಹಿತರು ಶಾಲೆಯಲ್ಲೆಲ್ಲ Chota Scientist ಅಂತೇಳಿ ಕರೀತಾರಂತೆ, ಏನು ಎಷ್ಟು ಖುಷಿ ಪಡ್ತೀರಿ, ಎಷ್ಟು ಹೆಮ್ಮೆ ಪಡ್ತೀರಿ ಮಗನ ಬಗ್ಗೆ?
ಇಲ್ಲ ಸರ್, ಖುಷಿ ಆಗ್ತೈತ್ರಿ. ಆದ್ರೆ ಸ್ಕೂಲ್ ಒಳಗೆ ಏನೇನೋ ಪ್ರಾಜೆಕ್ಟ್ ಮಾಡ್ತಾನೆ ರೀ. ಆಮೇಲೆ ಅವರು ಸ್ಕೂಲ್ ತರ್ಪಿನ ಸರ್ ಅದೆಲ್ಲ ಅವರು ಹೆಲ್ಪ್ ಮಾಡ್ತಾರೆ, ನಾವು ಹೆಲ್ಪ್ ಮಾಡ್ತೀವಿ. ಅವ್ನ್ಗೇನು ಮಾಡೋದು ಇಚ್ಛೆ ಐತಿ ಎಲ್ಲ ಮಾಡ್ತಾನೆ ರೀ ಅವ್ನು. ಆಮೇಲೆ ಪೂರ್ಣ ಮನೆಯಲ್ಲಿ ಏನಾದರೂ ಬಾದಾದ್ದು ಸಾಮಾನು ಇದ್ರೆ ಭೀ ರಿಪೇರಿ ಮಾಡ್ತಾನೆ ರೀ.
ಮಗನ ಬಗ್ಗೆ ಏನು ಭವಿಷ್ಯದ ಬಗ್ಗೆ ಏನ್ ಕನಸು ಕಟ್ಕೊಂಡಿದ್ದೀರಿ, ಮಗ ಏನ್ ಆಗ್ಬೇಕು ಅಂತೇಳಿ ತಾವು ಪ್ಲಾನ್ ಮಾಡಿದ್ದೀರಿ ಮೇಡಮ್?
ಅವನ ಇಚ್ಛೆ ಇದಂತೂ ಸೈಂಟಿಸ್ಟ್ ಅಂತೂ ಎಲ್ಲರೂ ಕರೀತಾರೆ ರೀ. ಅವ್ನು ಏನಾದರೂ ಮಾಡ್ಬೇಕು, ಸಾಧನೆ ಮಾಡ್ಬೇಕು ಅವ್ನ ಮನಸ್ನ್ಯಾಗ ಐತ್ರಿ ಛಲ. ಅವ ಏನು ಮಾಡ್ಬೇಕಂತಂದ್ರಲೆ ಅದಕ್ಕಂತೂ ಸಪೋರ್ಟ್ ಆಗ್ತೀವಿ. ಅವ ಏನು ಮಾಡ್ತಾನೆ ಅದು ಅವನ ಇಚ್ಛೆ ರೀ.
ಓಕೆ. ಮತ್ತೆ ಏನಾದರೂ ಈ ಪಾಪ ಕೆಲಸ ಮಾಡಿ ಮಗನ ಸಾಕ್ತಿರ್ತೀರಿ ದುಡಿದು, ಆತನಿಗೆ ಆರ್ಥಿಕವಾಗಿ ಸಮಸ್ಯೆ ಏನಾದರೂ ಆಗುತ್ತಾ ಮೇಡಮ್? ಅವಾಗ?
ಇಲ್ಲ ಸರ್, ಹಾಗೇನಿಲ್ಲ ರೀ. ಸ್ಕೂಲ್ದಿಂದ ಏನಾದರೂ ಪ್ರಾಜೆಕ್ಟ್ ಮಾಡಿರ್ತಾನೆ ರೀ, ಆದ್ರೆ ಸ್ಕೂಲ್ ತರ್ಪಿಂದ ಅವ್ನಿಗೆ ಹೆಲ್ಪ್ ಮಾಡ್ತಾರೆ ರೀ. ಅವರೇ ಎಲ್ಲ ಇಟ್ಕೋತಾರೆ ರೀ, ಮಾಡ್ತಾರೆ ರೀ. ಆಮೇಲೆ ಏನಾದರೂ ಹಂಗೆ ಬೇಕಾದ್ರೂ ಕೊಡಿಸಿ ಕೊಡ್ತೀವಿ ರೀ, ಹೆಲ್ಪ್ ಮಾಡ್ತೀವಿ ರೀ ಸರ್ ಹಂಗೆ.
ಇದಿಷ್ಟು ಅಶ್ವಜಿತ್ ಅವರ ತಾಯಿಯವರು ಹೇಳ್ತಾ ಇರುವಂತ ಮಾತು. ನನ್ನ ಮಗ ಒಳ್ಳೆ ಸಾಧನೆ ಮಾಡಬೇಕು ಅನ್ನುವಂಥ ಛಲವನ್ನ ಹೊಂದಿದ್ದಾನೆ, ಆತ ಸಾಧನೆ ಮಾಡೇ ಮಾಡ್ತಾನೆ ಎನ್ನುವಂಥ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಏನು ಅಶ್ವಜಿತ್ ಕಂಡಂತ ಕನಸುಗಳು ನನಸಾಗ್ಲಿ, ಆತ ಭವಿಷ್ಯದ ಒಬ್ಬ ದೊಡ್ಡ ವಿಜ್ಞಾನಿಯಾಗಿ, ದೊಡ್ಡ ಸಂಶೋಧಕನಾಗಿ ಹೊರಹೊಮ್ಮಲಿ ಅಂತ ನಾವು ಕೂಡ ಆಶಿಸ್ತೇವೆ. ಬೆಳಗಾವಿಯಿಂದ ಸಿದ್ದನಗೌಡ ಪಾಟೀಲ್, ETV Bharat.